Hello friends, welcome to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ಈ ಗುಜ್ಜೆಯನ್ನು ಉಪಯೋಗ ಮಾಡಿಕೊಂಡು, ಹಲಸಿನಕಾಯಿಯನ್ನು ಉಪಯೋಗ ಮಾಡಿಕೊಂಡು ಒಂದು ತಿಂಡಿಯನ್ನು ಮಾಡುವ. ಅದಕ್ಕೆ ಹೆಸರು ಇನ್ನು ಇಡಬೇಕಷ್ಟೇ, ನೋಡುವ ಏನಂತ ಹೆಸರಿಡೋದು ಅಂತೇಳಿ. ಹಾಗಾದರೆ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವಲ್ಲ ಫ್ರೆಂಡ್ಸ್, ಬನ್ನಿ. ಇದಕ್ಕೆ ಈ ಗುಜ್ಜೆಯನ್ನು ಕೊರ್ಕೊಂಡು ಅದನ್ನು ಬೇಯಿಸಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಹೀಗೆ ಹೋಳುಗಳನ್ನು ಮಾಡಿಕೊಂಡಿದ್ದೇನೆ. ಇನ್ನು ಇದನ್ನು ಒಂದು ಕುಕ್ಕರಿಗೆ ಹಾಕಿ ಬೇಯಿಸಿಕೊಳ್ಳ. ನೋಡಿ ಫ್ರೆಂಡ್ಸ್, ಇದನ್ನು ಕುಕ್ಕರಿಗೆ ಹಾಕಿಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಅದನ್ನು ಬೇಯಲಿಕ್ಕೆ ಹಾಕುವಾಗ ಅದರೊಟ್ಟಿಗೆ ಎರಡು ಬಟಾಟೆಯನ್ನು ಬೇಯಲಿಕ್ಕೆ ಹಾಕ್ತಾ ಇದ್ದೇನೆ. ಅದರೊಟ್ಟಿಗೆ ಫ್ರೆಂಡ್ಸ್, ಬೇರೆ ಹಾಕೋದಲ್ಲ, ಅದರೊಟ್ಟಿಗೆ ಹಾಕಿಕೊಳ್ತಾ ಇದ್ದೇನೆ. ಮತ್ತು ಬೆಂದಾದ ನಂತರ ಅದನ್ನು ಸಿಪ್ಪೆ ತೆಗೆದುಕೊಳ್ಳುವ. ಇದಕ್ಕಿನ್ನೀಗ ಬೇಯಲಿಕ್ಕೆ ತಕ್ಕ ನೀರು ಮತ್ತು ಉಪ್ಪನ್ನು, ರುಚಿಗೆ ತಕ್ಕ ಉಪ್ಪನ್ನು ಹಾಕಿಕೊಳ್ಳುವ. ಇದಕ್ಕೆ ನೋಡಿ, ಸ್ವಲ್ಪ ಉಪ್ಪು, ಬೇಯಲಿಕ್ಕೆ ತಕ್ಕ ನೀರು ಹಾಕಿಕೊಂಡು ಒಂದು ವಿಷಲ್ ಹಾಕಿಸಿಕೊಳ್ಳುವ ಫ್ರೆಂಡ್ಸ್. ಮುಚ್ಚಳವನ್ನು ಮುಚ್ಚಿ ಬೇಯಲಿಕ್ಕಿಡುವ. ಒಂದು ವಿಷಲ್ ಆಗಲಿ ಫ್ರೆಂಡ್ಸ್. ಬೇಯಲಿಕ್ಕಿಟ್ಟಿದ್ದೇನೆ. ಇದು ಒಂದು ವಿಷಲ್ ಆಗಲಿ, ಮತ್ತೆ ಆಫ್ ಮಾಡಿಕೊಳ್ಳುವ. ಫ್ರೆಂಡ್ಸ್, ಇದು ವಿಷಲ್ ಆಗಿದೆ. ವಿಷಲಾಗಿ ವಿಷಲ್ ಕೂಡ ಹೋಗಿದೆ. ಇದನ್ನು ಇನ್ನು ಸ್ವಲ್ಪ ತಣ್ಣೀಲಿ ಮುಚ್ಚಲನ್ನು ತೆಗೆದಿಡುವ. ನೋಡಿ ಫ್ರೆಂಡ್ಸ್, ಹೀಗಿದೆ. ಸ್ವಲ್ಪ ತಣ್ಣೀಲಿ ಇದು. ಫ್ರೆಂಡ್ಸ್, ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿಕೊಳ್ತಾ ಇದ್ದೇನೆ. ಸಣ್ಣಕ್ಕೆ ಕಟ್ ಮಾಡಿಕೊಳ್ಳುವ.
ಫ್ರೆಂಡ್ಸ್, ಈರುಳ್ಳಿಯನ್ನು ಕಟ್ ಮಾಡಿಕೊಂಡಾಯಿತು. ಇನ್ನು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ, ಇದನ್ನು ತೊಳ್ಕೊಂಡು ಕಟ್ ಮಾಡಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಕಟ್ ಮಾಡಿಕೊಂಡಾಯಿತು. ನೋಡಿ ಫ್ರೆಂಡ್ಸ್, ಇದನ್ನು ಇದರ ನೀರನ್ನು ತೆಗೆದುಕೊಳ್ಳುವ. ಇದು ನೀರು ಬೇಡ ನಮಗೆ, ಅಂದರೆ ಇದು ಬೇಯಿಸಿದ ನೀರು. ನೀರನ್ನು ತೆಗೆದುಕೊಳ್ಳುವ ಫ್ರೆಂಡ್ಸ್, ಯಾಕಂದರೆ ಇದು ಗ್ಯಾಸ್ಟ್ರಿಕ್ ತುಂಬ ಜಾಸ್ತಿ ಆಗ್ತದೆ ಇದರಲ್ಲಿ. ಗ್ಯಾಸ್ ಗ್ಯಾಸಿನ ಅಂಶ ತುಂಬ ಇರೋದ್ರಿಂದ ಈ ನೀರನ್ನು ಕೂಡ ಉಪಯೋಗ ಮಾಡಿದರೆ ಗ್ಯಾಸ್ಟ್ರಿಕ್ ತುಂಬ ಜಾ ಜೋರಾಗ್ತದೆ, ಗ್ಯಾಸ್ ಸಮಸ್ಯೆ. ಸೊ ಹಾಗಾಗಿ ಈ ನೀರನ್ನು ತೆಗೆದುಕೊಳ್ಳುವ, ಈ ನೀರು ಬೇಡ ನಮಗೆ, ಅವಶ್ಯಕತೆ ಇಲ್ಲ. ಸೊ ಇದನ್ನು ತೆಗೆದುಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಬಟಾಟೆಯನ್ನು ತೆಗೆದುಕೊಳ್ಳಿ. ಇದನ್ನು ಕೂಡ ಹೀಗೆ ತೆಗೆದುಕೊಳ್ಳಿ. ಈ ನೀರು ಬೇಡ ಫ್ರೆಂಡ್ಸ್, ಈ ನೀರು ಬೇಡ. ಬಟಾಟೆ ಸಿಪ್ಪೆಯನ್ನು ತೆಗೆದುಕೊಳ್ಳುವ ಫ್ರೆಂಡ್ಸ್. ಇದನ್ನು ಎಲ್ಲವನ್ನು ಸ್ಮ್ಯಾಶ್ ಮಾಡಿಕೊಳ್ಳಿ. ಬಟಾಟೆ ಆಲೂಗೆಡ್ಡೆ ಮತ್ತು ಗುಜ್ಜೆಯನ್ನು ಎರಡನ್ನು ಹೀಗೆ ಮ್ಯಾಶ್ ಮಾಡಿ ಒಟ್ಟಿಗೆ ಮಾಡಿಟ್ಟುಕೊಳ್ಳಿ. ಇಲ್ಲಿ ಬಾಣಲಿ ಒಂದು ಬಾಣಲಿಗೆ ಸ್ವಲ್ಪ ತೆಂಗಿನೆಣ್ಣೆ, ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ, ಜೀರಿಗೆ, ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಮತ್ತು ಕೊಚ್ಚಿಟ್ಕೊಂಡಂಥ ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ. ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಅಷ್ಟು ಜೀರಿಗೆ, ಕೊತ್ತಂಬರಿ ಮತ್ತು ಕಾಳು ಮೆಣಸಿನ ಪುಡಿ ಒಟ್ಟು ಹಾಕಿ ಗ್ರೈಂಡ್ ಮಾಡಿಕೊಂಡದ್ದನ್ನು ಹಾಕ್ತಾ ಇದ್ದೇನೆ, ಒಂದು ಸ್ಪೂನ್ ಆಗುವಷ್ಟು. ಮತ್ತು ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರನ್ನು ಹಾಕ್ತಾ ಇದ್ದೇನೆ. ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ಇದಕ್ಕೆ ಮ್ಯಾಶ್ ಮಾಡಿಟ್ಟುಕೊಂಡಂಥ ಈ ಮಿಕ್ಸರನ್ನು ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಇದಕ್ಕೆ ನೀರು ಹಾಕಲಿಕ್ಕಿಲ್ಲ, ನಮಗೆ ಉಂಡೆ ಕಟ್ಟುವ ಹದಕ್ಕೆ ಬರಬೇಕಿದು. ಸೊ ಹಾಗಾಗಿ ನೀರೆಲ್ಲ ಸೇರಿಸಿಕೊಳ್ಳಿಕ್ಕಿಲ್ಲ, ಇದನ್ನು ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಉಪ್ಪು ಎಲ್ಲ ಆಗಲೇ ಬೇಯುವಾಗಲೇ ಹಾಕಿರೋದ್ರಿಂದ ಉಪ್ಪೆಲ್ಲ ಅದರಲ್ಲೇ ಇದೆ. ಸೊ ಉಪ್ಪೆಲ್ಲ ಹಾಕುವ ಅವಶ್ಯಕತೆ ಇಲ್ಲ. ಸೊ ಸಿಂಪ್ಲಿ ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಚೆಂದ ಮಿಕ್ಸ್ ಆದರೆ ಸಾಕಿದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಬೇಕಾದ ಒಂದು ರೆಸಿಪಿ. ಒಂದಿಷ್ಟೇ ಇಷ್ಟು ಹಿಂಗನ್ನು ನೀರು ಮಾಡಿ ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ತುಂಬ ನೀರು ಮಾಡಲಿಕ್ಕಿಲ್ಲ, ಒಂದು ಸ್ಪೂನ್ ಆಗುವಷ್ಟು ನೀರನ್ನು ಹಾಕಿ ಸೇರಿದ್ರೆ ಅದನ್ನೇ ಸೇರಿಸಿಕೊಳ್ಬೋದು ಫ್ರೆಂಡ್ಸ್. ನನ್ನಲ್ಲಿ ಹುಡಿ ಹಿಂಗಿಲ್ಲ, ಸೊ ಹಾಗಾಗಿ ಇದನ್ನು ನೀರು ಮಾಡಿ ಸೇರಿಸಿಕೊಳ್ತಾ ಇದ್ದೇನೆ ಫ್ರೆಂಡ್ಸ್. ಇಷ್ಟೇ ಇಷ್ಟು ಒಂದು ಸ್ಪೂನ್ ಆಗುವಷ್ಟು ಇದನ್ನು ಹೀಗೆ ಸೇರಿಸಿಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಕೊಳ್ಳಿ. ಮತ್ತೆ ಇದು ಸಾಕು ಫ್ರೆಂಡ್ಸ್, ಇದು ಸ್ವಲ್ಪ ತಣಿಲಿ, ನಮಗೆ ಉಂಡೆ ಮಾಡಬೇಕು ಹಾಗಾಗಿ ಸೊ ಇದು ಸ್ವಲ್ಪ ತಣಿಲಿ. ಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮೆಣಸಿನ ಹುಡಿ, ಒಂದು ಕಡಲೆಯಷ್ಟು ಇಂಗನ್ನು ತೆಕ್ಕೊಂಡು ನೀರು ಮಾಡಿ ಹಾಕಿ ಫ್ರೆಂಡ್ಸ್. ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹುಡಿ, ಸ್ವಲ್ಪ ಅಕ್ಕಿ ಹುಡಿ ಮತ್ತು ಒಂದು ಸೌಟಾಗುವಷ್ಟು ಕಾರ್ನ್ಫ್ಲೋರ್, ಒಂದು ಇನ್ನೊಂದು ಸ್ವಲ್ಪ ಹಾಕಿಕೊಳ್ಳಿ ಕಾರ್ನ್ಫ್ಲೋರು, ಮತ್ತು ಸ್ವಲ್ಪ ಕಡಲೆ ಹುಡಿ. ಇದಕ್ಕೆ ಒಂದು ಸೌಟಾಗುವಷ್ಟು ಕಾರ್ನ್ಫ್ಲೋರು, ಒಂದು ಸೌಟಾಗುವಷ್ಟು ಕಡಲೆ ಹಿಟ್ಟನ್ನು ಹಾಕಿಕೊಳ್ಳಿ. ಚೆಂದ ಮಿಕ್ಸ್ ಮಾಡಿ. ನೀರು ಬೇಕಾದರೆ ಸೇರಿಸಿಕೊಳ್ಬೇಕು ನೋಡಿಕೊಂಡು. ಕಾಳು ಕಟ್ಟದಾಗೆ ಚೆಂದ ಮಿಕ್ಸ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಮೆಣಸಿನ ಹುಡಿ ಬೇ ಹುಡಿ ಬೇಕಾದ್ರೆ ಸೇರಿಸಿಕೊಳ್ಳಿ ಫ್ರೆಂಡ್ಸ್. ಮತ್ತು ಕಲರಿಗೆ ಅರಿಶಿನ ಹಾಕುವ. ಇಷ್ಟೇ ಇಷ್ಟು ಅರಿಶಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಚೆಂದ ಮಿಕ್ಸ್ ಮಾಡಿಕೊಳ್ಳಿ. ಚೂರು ನೀರು ಸೇರಿಸಿಕೊಳ್ಳಿ. ಇಷ್ಟಾದರೆ ಸಾಕಿದು. ಇದನ್ನು ಉಂಡೆ ಮಾಡಿಕೊಳ್ಳುವ ಫ್ರೆಂಡ್ಸ್. ಇದು ತಣದಿದೆ ಈಗ, ಸ್ವಲ್ಪ ಸ್ವಲ್ಪ ಬಿಸಿ ಉಂಟು, ತೊಂದರೆ ಇಲ್ಲ. ಇದನ್ನೀಗ ಉಂಡೆ ಮಾಡಿಕೊಳ್ಳುವ. ಒಂದು ಹದ ಸೈಜಿನ ಉಂಡೆ ಮಾಡಿಕೊಳ್ಳುವ. ನೋಡಿ, ಹದ ಸೈಜಿನ ಉಂಡೆ.
ಹೀಗೆ ಉಂಡೆಯನ್ನು ಮಾಡಿಕೊಂಡು ಬರುವ ಫ್ರೆಂಡ್ಸ್. ಉಂಡೆ ರೆಡಿ ಇದೆ. ಇನ್ನು ಇದನ್ನು ಎಣ್ಣೆಯಲ್ಲಿ ಕರ್ಕೊಳ್ಳುವ. ಹಿಟ್ಟಿಗೆ ಅದ್ದಿ ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು. ಒಂದು ನಿಮಿಷ ನೋಡಿ ಫ್ರೆಂಡ್ಸ್, ಬಾಣಲಿಯನ್ನು ಇಟ್ಕೊಳ್ಳುವ. ಎಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ, ತೆಂಗಿನೆಣ್ಣೆ. ಇದು ಕಾಯಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಈಗ ಉರಿಯನ್ನು ಸಣ್ಣ ಮಾಡಿಕೊಳ್ಳಿ. ಈಗ ಬಿಟ್ಟುಕೊಳ್ಳುವ ಎಣ್ಣೆಗೆ. ನೋಡಿ ನೋಡಿ ಫ್ರೆಂಡ್ಸ್, ಹೀಗೆ ಮುಳುಗಿಸಿ ಹೀಗೆ ಮುಳುಗಿಸಿ ಹೀಗೆ ಎಣ್ಣೆಗೆ ಹೀಗೆ ಬಿಟ್ಟರಾಯಿತು. ಹೀಗೆ ನೋಡಿ ಫ್ರೆಂಡ್ಸ್, ಇದು ಸಣ್ಣ ಉರಿಯಲ್ಲಿ ಬೇಯಲಿ ಫ್ರೆಂಡ್ಸ್. ಸ್ವಲ್ಪ ಬೆಂದಾದ ನಂತರ ಮುಗಚುವ.
ನೋಡಿ ಫ್ರೆಂಡ್ಸ್, ಹೀಗೆ ಒಂದು ಸ್ವಲ್ಪ ಆಗಲಿದು ಮತ್ತೆ ತೆಕ್ಕೊಳ್ಳುವ. ನೋಡಲಿಕ್ಕೆ ಯಮ್ಮಿ ಅನ್ನಿಸ್ತಾ ಉಂಟು ನೋಡಿ, ಏನು ಚೆನ್ನಾಗಿದೆ ನೋಡಿ, ವೆರಿ ಟೇಸ್ಟಿ. ನೀವು ಒಮ್ಮೆ ಟ್ರೈ ಮಾಡಿ. ಈಗ ಸೀಸನ್, ಈಗ ಗುಜ್ಜೆ ಸೀಸನ್, ಸೊ ಹಾಗಾಗಿ ಎಲ್ರಿಗೂ ಸಿಗ್ತದೆ. ಸೊ ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಕೊಳ್ತಾ ಇದ್ದೇನೆ ಫ್ರೆಂಡ್ಸ್ ನೋಡಿ. ವಾವ್, ಇದಕ್ಕೇನಂತ ಹೇಳೋದು ಫ್ರೆಂಡ್ಸ್? gujje bonda ಅಂತ ಹೇಳ್ಬೋದಾ, ಅಥವಾ ಗುಜ್ಜೆ ವಡೆ ಅಂತ ಹೇಳ್ಬೋದಾ, ಗುಜ್ಜೆ ಅಂಬೋಡೆ ಅಂತ ಹೇಳ್ಬೋದಾ? ಹೆಸರು ನೀವೇ ಏನು ಅಂತ ಹೇಳಿ ಇದಕ್ಕೆ ಹೇಳಿ ಫ್ರೆಂಡ್ಸ್. ಹೇಳ್ತೀರಲ್ಲ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೋಡಿ ಫ್ರೆಂಡ್ಸ್, ಕೊಳ್ಳುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ವಾವ್, ಯಮ್ಮಿ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗಾದರೆ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್ ಮನೆಯಲ್ಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.
ಹಾಂ, ಗುಜ್ಜೆಯಲ್ಲಿ ಈ ರೀತಿಯ ಒಂದು ಹೊಸ ರೀತಿಯ ತಿಂಡಿ ಭಾರಿ ತುಂಬ ಸೂಪರಾಗಿದೆ. Thank you Prathibha.